ಓಂ ಅನಘಾಯ ನಮಃ.
Anagha Vastu ವೀಕ್ಷಕರಿಗೆ ಮಹೇಶ್ ಕುಮಾರ್ ಮಾಡುವ ನಮಸ್ಕಾರ. ನಮ್ಮ ಪ್ರೇಮಕುಮಾರ್ ಗುರುಗಳ ಆಶೀರ್ವಾದದೊಂದಿಗೆ ನಿಮ್ಮ ಮುಂದೆ ಮತ್ತೊಂದು ವಿಡಿಯೋವನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ವಿಚಾರ ಏನಂತಂದರೆ, ಲೇಔಟ್ ಎಂಟ್ರೆನ್ಸ್ ಬಗ್ಗೆ ಇವತ್ತು ನಾವು ಡೀಟೇಲಾಗಿ ಒಂದಷ್ಟು ವಿಚಾರಗಳನ್ನು ನಿಮಗೆ ಕೊಡ್ತೀನಿ. ಲೇಔಟ್ ಎಂಟ್ರಿ ಎಷ್ಟು ಮುಖ್ಯ ಅಂತಂದರೆ, ನಿಮ್ಮ ಮನೆಯ ಒಳಗೆ ಹೋಗೋದಕ್ಕೆ ನಿಮ್ಮ ಮನೆಯ ಬಾಗಿಲು ಎಷ್ಟು ಮುಖ್ಯನೋ ಅದೇ ರೀತಿಯಲ್ಲಿ ಒಂದು ಲೇಔಟಲ್ಲಿ ನೀವೇನು ಸೈಟನ್ನು ಖರೀದಿ ಮಾಡ್ತೀರಾ, ಆ ಸೈಟು ಯಾವ ಲೇಔಟಲ್ಲಿದೆ, ಆ ಲೇಔಟಿನ ಗೇಟ್, ಅದರ ಪ್ರವೇಶ ದ್ವಾರ, ಅದರ ಎಂಟ್ರಿ ಯಾವ ದಿಕ್ಕಿನಲ್ಲಿ ಬರುತ್ತೆ ಅನ್ನೋದು ನೀವು ಅಲ್ಲಿ ವಾಸಿಸುವವರ ಮೇಲೆ ಅಷ್ಟೇ ಪರಿಣಾಮವನ್ನು ಬೀರುವಂಥದ್ದು. ನೀವೇನಾದರೂ ಉಚ್ಚ ಸ್ಥಾನದ ಎಂಟ್ರಿಗಳಿಂದ ಒಳಗಡೆ ಹೋದಾಗ ನಿಮಗೆ ಒಳ್ಳೆಯ ಫಲಗಳು ಮತ್ತು ನೀಚ ಸ್ಥಾನದ ಎಂಟ್ರಿಗಳಿಂದ ಒಳಗಡೆ ಹೋದಾಗ ಕೆಟ್ಟ ಫಲಗಳನ್ನು ಆ ಒಂದು ಲೇಔಟ್ ನಿಮಗೆ ನೀಡುತ್ತದೆ. ಹಾಗಾಗಿ ಯಾವುದೇ ಒಂದು ಸಂದರ್ಭದಲ್ಲಿ ನೀವು ಹೊಸದಾಗಿ ಸೈಟ್ ಖರೀದಿ ಮಾಡ್ತಾ ಇದ್ದರೆ ಆ ಒಂದು ಲೇಔಟಿಗೆ ಎಂಟ್ರಿ ರಸ್ತೆ, ಎಂಟ್ರಾಗುವಂಥ ರಸ್ತೆ ಆ ಲೇಔಟಿನ ಯಾವ ದಿಕ್ಕಿನಲ್ಲಿದೆ ಮತ್ತು ಯಾವ ಸ್ಥಾನದಲ್ಲಿದೆ ಅನ್ನೋದನ್ನು ಕರೆಕ್ಟಾಗಿ ನೋಡಿಕೊಂಡು ಆಮೇಲೆ ನೀವು ಸೈಟ್ ತೊಗೊಳ್ಳೋ ಬಗ್ಗೆ ಡಿಸೈಡ್ ಮಾಡಬೇಕು. ಅದನ್ನು ಹೇಗೆ ನೋಡಬೇಕು ಅಂತಂದರೆ, ಅವ್ರದ್ದು ಒಂದು ಲೇಔಟಿನ ಒಂದು ಮ್ಯಾಪ್ ಇರುತ್ತೆ. ಆ ಮ್ಯಾಪಲ್ಲಿ ಮುಖ್ಯ ರಸ್ತೆ ಯಾವುದು, ಅಡ್ಡ ರಸ್ತೆ ಯಾವುದು, ಇವೆಲ್ಲಗಳ ಮಾಹಿತಿ ಇರುತ್ತೆ. ಆ ಮ್ಯಾಪನ್ನು ಇಟ್ಕೊಂಡು ಕೂತ್ಕೊಂಡಾಗ ಅದರಲ್ಲಿ ನಿಮಗೆ ದಿಕ್ಕುಗಳ ಪರಿಚಯನೂ ಇರುತ್ತೆ. ಮತ್ತು ನೀವು ಅದನ್ನು ಅಲ್ಲೇ ರಿಜೆಕ್ಟ್ ಮಾಡ್ಬೋದು ಸ್ಟ್ರೈಟ್ ಅವೇ, ಓ ಇದು ರಾಂಗ್ ಎಂಟ್ರಿ ಇದೆ ಅಂತ. ಈ ವಿಡಿಯೋನ ಕರೆಕ್ಟಾಗಿ ನೋಡಿದ್ರೆ ಮಾತ್ರ ನಿಮಗೆ ಸಾಧ್ಯ. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೀವು ಯಾವ ಲೇಔಟಲ್ಲಿ ಸೈಟ್ ತೊಗೋಬೇಕು ಅಂದ್ಕೊಂಡಿದ್ದೀರಾ ಅದರ ಮುಖ್ಯ ರಸ್ತೆಯನ್ನು ನೋಡಿರಿ. ಮುಖ್ಯ ರಸ್ತೆ ಯಾವ ಥರ ಅಂತಂದರೆ, ನಿಮ್ಮ ಲೇಔಟಿಗೆ ಎಂಟ್ರಿ ಕೊಡ್ತಕ್ಕಂಥ ಮುಖ್ಯ ರಸ್ತೆ. ಆ ಮುಖ್ಯ ರಸ್ತೆ ಪೂರ್ವ ದಿಕ್ಕಿನಲ್ಲಿದ್ದರೆ ಎಂಟ್ರಿ ಯಾವ ಕಡೆ ಇರಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ವಿಚಾರ. ಹಾಗೆ ಯಾವ ಕಡೆ ಎಂಟ್ರಿ ಇದ್ದರೆ ನೀವು ಅಲ್ಲಿ ತಗೊಳ್ಳೇಬಾರ್ದು ಅನ್ನೋದನ್ನು ಕೂಡ ಇದರಲ್ಲೇ ತಿಳಿಸ್ಕೊಡ್ತೀನಿ ನಿಮಗೆ. ಯಾವುದೇ ಕಾರಣಕ್ಕೂ ನೋಡಿ, ಪೂರ್ವದ ಮಧ್ಯಭಾಗದಿಂದ, ಇನ್ನೊಮ್ಮೆ ತಿಳ್ಕೊಳ್ಳಿ, ಪೂರ್ವದ ಮಧ್ಯಭಾಗದಿಂದ ಈ ಭಾಗದಲ್ಲಿ ಎಲ್ಲೇ ಎಂಟ್ರಿ ಬಂದರೂ ಸಹ ಅದು ನೀಚ ಸ್ಥಾನವಾಗುತ್ತೆ. ಹಾಗಾಗಿ ಇದನ್ನು ನೀವು ಆಕ್ಸೆಪ್ಟ್ ಮಾಡಬೇಡಿ. ಇಂತಹ ಲೇಔಟಲ್ಲಿ ಯಾವುದೇ ಕಾರಣಕ್ಕೂ ಸೈಟನ್ನು ತೆಗೆದುಕೊಳ್ಳುವುದು ಅಷ್ಟೊಂದು ಶ್ರೇಯಸ್ಕರವಲ್ಲ. ಅದೇ ನೀವು ಪೂರ್ವದಿಂದ ಉತ್ತರದ ಕಡೆಗೆ, ಅಂದರೆ ಈಶಾನ್ಯದ ಕಡೆಗೆ, ಇಲ್ಲಿ ಈಶಾನ್ಯ ಬರುತ್ತೆ, ಓಕೆನಾ, ನಾರ್ತ್ ಈಸ್ಟ್ ಬರುತ್ತೆ. ಪೂರ್ವದಿಂದ ನಾರ್ತ್ ಈಸ್ಟ್ ಕಡೆಗೆ ಏನಾದರೂ ನಿಮ್ಮ ಲೇಔಟಿನ ಎಂಟ್ರಿ ಇದ್ದರೆ, ಈ ಎಂಟ್ರಿ ಏನಾದರೂ ಇದ್ದರೆ, ಇಲ್ಲಿರಲಿ ಇಲ್ಲಿರಲಿ ಗೇಟ್ಗಳು, ಯಾವುದೇ ಗೇಟ್ ಇದ್ರೂ ನೀವು ಅಕ್ಸೆಪ್ಟ್ ಮಾಡ್ಬೋದು. ಇದು ನಿಮಗೆ ಉಚ್ಚ ಸ್ಥಾನವಾಗಿರುತ್ತೆ. ಈ ಉಚ್ಚ ಸ್ಥಾನದ ಏನು ಎಂಟ್ರಿಯಲ್ಲಿ ಗೇಟ್ ಇದ್ದರೆ ಧಾರಾಳವಾಗಿ ಈ ಒಂದು ಲೇಔಟನ್ನು ನೀವು ಆಯ್ಕೆ ಮಾಡ್ಕೋಬೋದು.
ಇನ್ನು ನಾವು ಪಶ್ಚಿಮ ದಿಕ್ಕಿಗೆ ಹೋಗೋಣ. ನಿಮ್ಮ ಲೇಔಟಿನ ರಸ್ತೆ ಪಶ್ಚಿಮ ದಿಕ್ಕಿನಲ್ಲಿ ಬರ್ತಾ ಇದೆ ಅಂತಂದರೆ ಇದು ನೀಚ ಸ್ಥಾನ ಆಗಿರೋ ಕಾರಣಕ್ಕೆ ಈ ಭಾಗದಲ್ಲಿ ದಕ್ಷಿಣದಿಂದ ಪಶ್ಚಿಮದ ಮಧ್ಯ ಏನು ಈ ಸ್ಥಳ ಇದೆ, ಈ ದಕ್ಷಿಣದ ಕಾರ್ನರ್ ಏನಿದೆ, ನೈಋತ್ಯ ಕಾರ್ನರ್, ಇದು ನೈಋತ್ಯ ಬರುತ್ತೆ, ಓಕೆನಾ? ಇದು ಸೌತ್ ವೆಸ್ಟ್ ಕಾರ್ನರು. ಇಲ್ಲಿಂದ ಇಲ್ಲಿವರೆಗೆ ಏನಾದರೂ ಗೇಟ್ ಇದ್ದರೆ, ಲೇಔಟ್ ಎಂಟ್ರಿ ಇದ್ದರೆ, ಎಷ್ಟೇ ಚೆನ್ನಾಗಿದ್ರೂ ಆ ಲೇಔಟ್ ನಿಮಗೆ ಒಳ್ಳೆಯ ಫಲಗಳನ್ನ ಕೊಡೋದಿಲ್ಲ. ಇನ್ನು ಇಲ್ಲಿ ಎಲ್ಲಿ ಬರಬೇಕು ಅಂತ ನೋಡೋದಾದರೆ ಪಶ್ಚಿಮದಿಂದ ಉತ್ತರದ ಕಡೆಗೆ ಏನಿದೆ ಈ ಎಂಟ್ರಿ ಉಚ್ಚ ಸ್ಥಾನದ ಎಂಟ್ರಿ ಆಗುತ್ತೆ. ಇಲ್ಲಿ ನೀವು ಎಲ್ಲೇ ಗೇಟ್ ಬಂದ್ರೂ, ಇದು ಲೇಔಟ್ ಅಂದಾಗ ನೋಡಿ, ನಾವು ಹೇಳ್ಬೇಕಾದ್ರೆ ಎಕರೆಗಳಷ್ಟು ಜಾಗಗಳಿರ್ತವೆ, ಭಾಳ ದೊಡ್ಡ ಸ್ಥಳವಾಗಿರುತ್ತೆ. 1 ಎಕರೆ 2 ಎಕರೆ ಲೇಔಟು ಇದ್ದಾವೆ, 25-30 ಎಕರೆ ಅಂತ ದೊಡ್ಡ ದೊಡ್ಡ ಲೇಔಟ್ಗಳು ಇರ್ತವೆ. ಸೊ ಅಂಥ ಲೇಔಟ್ಗಳಿದ್ದಾಗಲೂ ನೀವು ಮ್ಯಾಪಲ್ಲಿ ನೋಡೋದೇ ತುಂಬ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಇದನ್ನು ಮ್ಯಾಪಲ್ಲಿ ನೋಡ್ಕೊಳ್ಳಿ ನೀವು, ಪಶ್ಚಿಮ ಎಲ್ಲಿ ಸೆಂಟರ್ ಬರುತ್ತೆ ಇದೆಲ್ಲ ನೋಡಿಕೊಂಡು ಅದನ್ನು ಮಾರ್ಕ್ ಮಾಡಿ ಅದರಲ್ಲಿ ನೀವು ತಿಳ್ಕೊಂಡಾಗ ಪಶ್ಚಿಮದಿಂದ ಉತ್ತರದ ಭಾಗ ಕಡೆಗೆ ಏನು ಈ ಒಂದು ಉಚ್ಚ ಸ್ಥಾನ ಇದೆ, ಇಲ್ಲೇನಾದರೂ ಗೇಟ್ಗಳು ಬಂದರೆ ಆ ಒಂದು ಲೇಔಟನ್ನು ನೀವು ಆಯ್ಕೆ ಮಾಡ್ಕೋಬೋದು. ಆ ಲೇಔಟ್ನಲ್ಲಿ ನೀವು ಸೈಟನ್ನು ತೆಗೆದುಕೋಬೋದು. ಇನ್ನು ಉತ್ತರದ ರಸ್ತೆ ಇರಬೇಕಾದ್ರೆ, ಉತ್ತರದ ರಸ್ತೆ ಇರುವಂತಹ ಲೇಔಟ್ ಸಿಕ್ಕಿದ್ರೆ, ಮುಖ್ಯ ರಸ್ತೆ ಇರುವಂಥದ್ದು, ಅಲ್ಲಿ ಆ ಲೇಔಟಿನ ಎಂಟ್ರಿ ಏನಾದರೂ ಉತ್ತರದಿಂದ ಪಶ್ಚಿಮದ ಕಡೆಗೆ ಇದ್ದಾಗ ಅಂಥ ಒಂದು ಸಂದರ್ಭದಲ್ಲಿ ಈ ಒಂದು ಇದು ವಾಯವ್ಯವಾಗುತ್ತೆ, ಅಂದರೆ ನಾರ್ತ್ ವೆಸ್ಟ್ ಡೈರೆಕ್ಷನ್ ಆಗುತ್ತೆ. ಇಲ್ಲಿಂದ ನಾರ್ತ್ ತನಕ, ಅಂದರೆ ಇಲ್ಲೂ ಕೂಡ ಸೆಂಟರ್ ಮಾಡ್ಕೊಂಬಿಡಿ. ನಾನು ನಿಮಗೆ ಈಸಿ ವೇ ಹೇಳ್ತಾ ಇದ್ದೀನಿ, ನಿಮಗೆ ಅರ್ಥ ಆಗೋ ಥರ ನಾನು ಅದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಉತ್ತರದಿಂದ ವಾಯವ್ಯದ ಕಡೆ ಏನಾದರೂ ನಿಮ್ಮ ಆ ಲೇಔಟಿನ ಗೇಟ್ ಬರ್ತಾ ಇದ್ದರೆ ಅಲ್ಲಿ ಯಾವುದೇ ಕಾರಣಕ್ಕೂ ಸೈಟನ್ನು ಆಯ್ಕೆ ಮಾಡ್ಕೊಳ್ಳೋದು ಅಷ್ಟೊಂದು ಸೂಕ್ತವಲ್ಲ, ಒಳ್ಳೆ ಎಂಟ್ರಿ ಅಂತ ಕಳಿಸ್ಕೊಳ್ಳಲ್ಲ. ಇದು ಬ್ಯಾಡ್ ಎಂಟ್ರಿ ಮತ್ತು ಇದು ನೀಚ ಸ್ಥಾನ. ಹಾಗಾಗಿ ಇಲ್ಲೇನಾದರೂ ಗೇಟ್ ಬಂದರೆ ಅದನ್ನು ನೀವು ರಿಜೆಕ್ಟ್ ಮಾಡಿ. ಹಾಗಾದರೆ ಎಲ್ಲಿ ಬರಬೇಕು ಅಂದರೆ ನೋಡಿ, ಇಲ್ಲಿ ಇದು ಈಶಾನ್ಯ ಭಾಗ, ನಾರ್ತ್ ಈಸ್ಟ್ ಭಾಗ. ನಾರ್ತಿಂದ ನಾರ್ತ್ ಈಸ್ಟ್ ತನಕ ಎಲ್ಲೇ ನಿಮ್ಮ ಗೇಟ್ ಬಂದರೂ ಸಹ ನೀವು ನಾರ್ತಿಂದ ನಾರ್ತ್ ಈಸ್ಟ್ ತನಕ ಎಲ್ಲೇ ಗೇಟ್ ಬರಲಿ ನೀವು ಅದನ್ನು ಅಕ್ಸೆಪ್ಟ್ ಮಾಡಿ. ನಾರ್ತ್ ಸೆಂಟ್ರಲ್ ಬಂದ್ರೂ ಓಕೆ. ಈ ಥರ ಎಲ್ಲೇ ಗೇಟ್ ಬಂದರೂ ಸಹ ಆ ಲೇಔಟನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಅದು ನಿಮಗೆ ಇದು ಉಚ್ಚ ಸ್ಥಾನ ಆಗಿರೋ ಕಾರಣಕ್ಕೆ ನಿಮಗೆ ಒಳ್ಳೆಯ ಫಲಗಳನ್ನೇ ನೀಡುತ್ತೆ. ದಕ್ಷಿಣದ ರಸ್ತೆ ಇದ್ದಾಗ ನೋಡಿ, ದಕ್ಷಿಣ ಭಾಗದಲ್ಲಿ ರಸ್ತೆ ಇದ್ದಾಗ ಆ ಲೇಔಟಿನ ಮುಖ್ಯ ರಸ್ತೆ ದಕ್ಷಿಣದಲ್ಲಿದ್ದು ಅಲ್ಲಿಂದ ನಿಮ್ಮ ಲೇಔಟಿಗೆ, ಇದು ನಿಮ್ಮ ಲೇಔಟ್ ಅಂದ್ಕೊಳ್ಳಿ, ಇಲ್ಲಿ ಎಂಟ್ರಿ ಕೊಡಬೇಕಾಗಿದೆ. ಆ ಸಂದರ್ಭದಲ್ಲಿ ದಕ್ಷಿಣದಲ್ಲಿ ಮಾತ್ರ ವಿಶೇಷವಾಗಿ 50-50 ಮಾಡೋಕ್ಕೆ ಬರಲ್ಲ, ಇಲ್ಲಿ 60-40 ಮಾಡಬೇಕು. ಅಂದರೆ ನೀವು ಇಲ್ಲಿ ನಾವು 50 ಮಾಡ್ತಾಯಿದ್ವಿ, ಆಗ್ಲಿಂದ ಮಧ್ಯದಲ್ಲಿ ಮಾರ್ಕ್ ಮಾಡ್ತಾಯಿದ್ವಿ, ಈಗ ನಾವು 60% ಮಾರ್ಕ್ ಮಾಡ್ತೀವಿ. ಪಶ್ಚಿಮದಿಂದ 60% ಭಾಗವನ್ನು ಬಿಟ್ಟು ಬಿಡಬೇಕು. ಇಲ್ಲಿ ಯಾವುದೇ ಎಂಟ್ರಿ ಇದ್ದರೆ ಕೂಡ ಆಕ್ಸೆಪ್ಟ್ ಮಾಡಬಾರ್ದು. ಇಲ್ಲಿ ಉಚ್ಚ ಸ್ಥಾನ ಯಾವುದಪ್ಪ ಅಂತಂದರೆ ಸೌತಿಂದ ಈಸ್ಟ್ ತನಕ, ಅಂದರೆ ಇದು ಸೌತ್ ಈಸ್ಟ್ ಭಾಗ, ಆಗ್ನೇಯ. ಇಲ್ಲಿಂದ ದಕ್ಷಿಣದ ಏನಿದೆ, ನಾವು ಇಲ್ಲಿಂದ 40% ಏನು ತೊಗೊತೀವಿ ಏರಿಯಾ, ಈ ಏರಿಯಾದಲ್ಲಿ ಎಲ್ಲೇ ಗೇಟ್ ಬಂದರೂ ಕೂಡ ಅದನ್ನು ನೀವು ಅಕ್ಸೆಪ್ಟ್ ಮಾಡ್ಬೋದು. ಇಲ್ಲಿ ನಿಮ್ಮ ಸೈಟನ್ನು ನೀವು ತೆಗೆದುಕೊಳ್ಳೋದಕ್ಕೆ ಒಂದು ಒಳ್ಳೆಯ ಎಂಟ್ರಿ ಅಂತ ಹೇಳ್ಬೋದು. ಹಾಗಾಗಿ ಇದನ್ನು ಗಮನಿಸ್ಕೊಳ್ಳಿ. ನಾನು ನಿಮಗೆ ಎಲ್ಲ ದಿಕ್ಕುಗಳಲ್ಲೂ ತೋರಿಸ್ಬಿಟ್ಟಿದ್ದೀನಿ ಈಗ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಲೇಔಟ್ಗಳು ಯಾವಾಗಲೂ ಈ ಥರ ರೆಕ್ಟ್ಯಾಂಗಲಲ್ಲಿ ಇರಲ್ಲ. ಲೇಔಟ್ಗಳು ಯಾವಾಗ ಈ ಥರ ರೆಕ್ಟ್ಯಾಂಗಲ್ ಇರೋದಿಲ್ವೋ ಆವಾಗಲೇ ನಿಮಗೆ ಕನ್ಫ್ಯೂಷನ್ ಆಗೋದು. ಆವಾಗಲೂ ಸಹಿತ ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಈ ನಾವು ತೋರಿಸಿರ್ತಕ್ಕಂಥ ಉಚ್ಚ ಸ್ಥಾನಗಳ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಅದನ್ನು ನೋಡಿಕೊಂಡು ಆ ರೀತಿಯಲ್ಲಿನೇ ನೀವು ಎಂಟ್ರಿಗಳಿದ್ದಾಗ ಆ ಒಂದು ಲೇಔಟಿಗೆ ಹೋಗೋ ಒಂದು ನೀವು ಯೋಚನೆಯನ್ನು ಮಾಡಿ. ನಿಮ್ಮೆಲ್ಲರಿಗೂ ನಾನು ಭಾಳ ಸುದೀರ್ಘವಾಗಿ ಪ್ರತಿಯೊಂದು ವಿಚಾರವನ್ನು ಅರ್ಥ ಆಗೋ ರೀತಿಯಲ್ಲಿ ತಿಳಿಸಿಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೇ ರೀತಿ ಮುಂದುವರಿಲಿ. ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ,
ನಿಮ್ಮ ಪ್ರಶ್ನೆಗಳೇನೇ ಇದ್ದರೂ ಕಮೆಂಟ್ ಮಾಡ್ತಾ ಇರಿ. ಮತ್ತು ಈ ವಿಡಿಯೋ ಹೇಗೆ ಅನಿಸ್ತು ಅದನ್ನು ಸಹ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.